ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಎಳ್ನೀರು ಗಂಜಿ ಪಾಯಸ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಅಂದರೆ ಎಳ್ನೀರು ಗಂಜಿ ಪಾಯಸ ಈ ಬೇಸಿಗೆನಲ್ಲಿ ತುಂಬ ಸ್ಪೆಷಲ್ಲು, ತುಂಬ ತಂಪಾಗಿರುತ್ತೆ. ಅದು ಹೇಗೆ ಮಾಡೋದು ಅಂತಂದರೆ, ಎಳನೀರು ಒಳಗಡೆ ಎಳೇ ತೆಳ್ಳ ಕೊಬ್ಬರಿ ಬರುತ್ತೆ ನೋಡಿರಿ, ಅದನ್ನ ಗಂಜಿ ಅಂತಾರೆ. ಅದನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕಿದ್ದೀನಿ. ಆಮೇಲೆ ಅದು ಫಸ್ಟು ನಾನು ಬೆಲ್ಲ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಒಗ್ಗರಣೆ ಹಾಕ್ಕೊಂಡು ಎಳ್ನೀರನ್ನ ಇದನ್ನ ಹಾಕ್ಬಿಟ್ಟು ಅದನ್ನು ಒಗ್ಗರಣೆ ಫ್ರೈ ಮಾಡಿಕೊಂಡು ತುಪ್ಪದಲ್ಲಿ, ಆಮೇಲೆ ಬೆಲ್ಲದ ಕರಗಿಸಿದ ನೀರು ಹಾಕಿದ್ದೀನಿ. ನೀರು ಹಾಕ್ಬಿಟ್ಟು ಎಳನೀರು ಗಂಜಿ ಹಾಕಿ ಬೆಲ್ಲ ಹಾಕಿ ತಿರುಗಿಸ್ತಾ ಇದ್ದೀನಿ. ಆಮೇಲೆ ಏಲಕ್ಕಿ ಪೌಡ್ರ್ ಹಾಕಿದ್ದೀನಿ ಅದಕ್ಕೆ. ಮತ್ತು ಏಲಕ್ಕಿ ಪೌಡ್ರ್ ಹಾಕಿ ಅದಕ್ಕೊಂದು ಸ್ವಲ್ಪ ರವೆ ಸೇರಿಸ್ತಾ ಇದ್ದೀನಿ. ಹುರಿದು ರವೆನ ಗಮ್ ಅಂತ ಹುರಿದ್ಬಿಟ್ಟು ಅದನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಆಮೇಲೆ ಅದು ಚೆನ್ನಾಗಿ ಅದೇ ರವೆ ಸ್ವಲ್ಪ ಕ ಚೆನ್ನಾಗಿ ಇದಾಗಬೇಕು, ಏನು ಬೇಯಬೇಕು ನೀರಲ್ಲಿ, ಬೆಲ್ಲದ ನೀರಲ್ಲೇ ಚೆನ್ನಾಗಿ ಇದಾಗಬೇಕು. ಗಸಗಸೆ ರುಬ್ಬಿ ಹಾಕಿದ್ದೀನಿ, ಗಸಗಸೆ ಒಂದು ಸ್ವಲ್ಪ ರುಬ್ಬಿ ಹಾಕಿದ್ದೀನಿ. ಕೊಬ್ಬರಿ ತುರಿನ ಪೌ ಕೊಬ್ಬರಿನ ಪೌಡ್ರು ಮಾಡಿ ಎತ್ತಿಟ್ಕೊಂಡು ಗಸಗಸೆನ ಅದರಲ್ಲೇ ಹಾಕಿದ್ದೀನಿ. ಮತ್ತು ಅದನ್ನು ಹಾಕ್ತಾಯಿದ್ದೀನಿ. ನಿಮ್ಗೆ ಬೆಲ್ಲ ಸ್ವೀಟ್ ಎಷ್ಟು ತಿಂತೀರಾ, ನೀವು ತಿನ್ ಸ್ವೀಟ್ ಎಷ್ಟು ಇಷ್ಟಪಡ್ತೀರಾ, ಅದು ಎಷ್ಟು ಜಾಸ್ತಿ ಬೇಕು ಕಡಿಮೆ ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಇದು. ಬೇಸಿಗೆನಲ್ಲಂತೂ ತುಂಬ ಒಳ್ಳೆಯದು, ಮಾಡ್ಕೊಳ್ಳಿ ಆರಾಮಾಗಿ. ತುಂಬ ಜ ಹೆಲ್ತಿಯಾಗಿರುತ್ತೆ, ಹೆಲ್ತಿ ಫುಡ್ ಇದು. ಬೇಸಿಗೆನಲ್ಲಿ ಟ್ಯಾನ್ ಆಗಲ್ಲ, ತುಂಬ ಒಂಥರ ಹೊಟ್ಟೆನೆಲ್ಲ ಗಡ್ಡ ಇದಾಗಲ್ಲ, ತಂಪಾಗಿರುತ್ತೆ. ತುಂಬ ಬೇಕು ಬೇ ನೀರು ಬೇಕು ಬೇಕು ಅನಿಸುತ್ತಲ್ಲ, ಅದೆಲ್ಲ ಆಗಲ್ಲ. ತುಂಬ ಎಷ್ಟು ನೀರು ಕುಡಿದು ದಾಹ ಇದಾಗಲ್ವಲ್ಲ, ಹಂಗಾಗಿ ಇದನ್ನು ತ ಒಂದೊಂದು ಒಂದು ಗ್ಲಾಸ್ ತೊಗೊಂಡ್ರೆ, ಒಂದೊಂದು ಗ್ಲಾಸ್ ಕುಡಿದ್ರೆ ತುಂಬಾ ಇದಾಗುತ್ತೆ. ಮಾಡ್ಕೊಳ್ಳಿ ಫ್ರೆಂಡ್ಸ್, ಆರಾಮಾಗಿ ಮಾಡಿಕೊಂಡು ತಿನ್ಕೊಳ್ಳಿ. ಇದು ನೋಡಿರಿ ಆಯಿತು. ನೋಡಿ ಈ ಕನ್ಸಿಸ್ಟೆಂಟ್ ಈ ಈ ಇಷ್ಟು ಆಗಬೇಕು. ಇಷ್ಟು ಆಗೋವರೆಗೂ ನೀವು ಆರಾಮಾಗಿ ಮಾಡ್ಕೊಳ್ಳಿ. ಮಾಡ್ಕೊಂಡು ಈ ಥರ ರವೆ ಹಾಕಿದ್ಮೇಲೆ ಇದೆಲ್ಲ ಹಾಕಿದ್ಮೇಲೆ ಇಷ್ಟು ಆಗಬೇಕು ನೋಡಿರಿ, ರೆಡಿ ಆಯಿತು ನೋಡಿರಿ. ಈ ಥರ ತುಂಬಾ ಇದನ್ನ ಇನ್ನೂ ಸ್ವಲ್ಪ ಹೊತ್ತು ನಿಧಾನಕ್ಕೆ ತಿರುಗಿಸ್ಕೊಳ್ಳೋಣ. ನಿಧಾನಕ್ಕೆ ತಿರುಗಿಸ್ತಾ ತಿರುಗಿಸ್ತಾ ಆರಾಮಾಗಿ ಇದಾಗುತ್ತೆ. ತುಂಬಾ ಚೆನ್ನಾಗಿ ಪಾಯಸ ರೆಡಿ ಆಗ ಆಗುತ್ತೆ. ಪಾಯಸನ ಬೇರೆ ಥರ ಪಾಯಸಗಳು ಮಾಡೋದಕ್ಕಿಂತ ಬೇಸಿಗೆನಲ್ಲಿ ಈ ಥರ ಮಾಡ್ಕೊಳ್ಳಿ. ಮ ಇದಕ್ಕೆ ಬೇಕು ಅಂದರೆ ಹಣ್ಣುಗಳು ಹಾಕ್ಕೋಬೋದು, ಯಾವ ಏನು ಕರ್ಬೂಜ ಹಣ್ಣು ಹಾಕ್ಬೋದು, ಮತ್ತು ದ್ರಾಕ್ಷಿ ಹಾಕ್ಬೋದು ಅರ್ಧ ಅರ್ಧ ಮಾಡಿ. ಆಮೇಲೆ ಎಲ್ಲ ಥರ ಕ ಬಾಳೆಹಣ್ಣು ಹಾಕ್ಬೋದು, ಅನಾನಸ್ ಹಾಕ್ಬೋದು, ಮತ್ತು ಏನು ಇದು ಏನು ಹಲ್ಸು ಹಲಸಿನ ಹಣ್ಣು ಹಲಸಿನ ಹಣ್ಣು ಹಾಕ್ಬೋದು. ಎಲ್ಲ ಏನು ಹಣ್ಣಿದೆಯೋ ಅದೆಲ್ಲ ಹಾಕ್ಬೋದು ಈ ಕಾಲಕ್ಕೆ ತಕ್ಕಂಗೆ. ಆಮೇಲೆ ಈ ಸೀಸನಲ್ಲಿ ಮಾವಿನ ಹಣ್ಣು ತುಂಬ ಫೇಮಸ್, ಅದು ಹಾಕಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್ ಫ್ರೆಂಡ್ಸ್. ಫ್ರೆಂಡ್ಸ್, ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ ಎಲ್ರಿಗೂ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Bye friends.